ಈಗ ಸ್ನೇಹಿತರೆ, ಅದು ಟೈಮ್ ಬಂದ್ಬಿಟ್ಟು ಈಗ 10:30 ಆಗ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಮೃದುವಾದ ಮನಸ್ಸು ಅವ್ರದ್ದು, ತಾತ ಅವ್ರದ್ದು. ನಮ್ಮದು ಊಟ ಆಗಿದೆ, ನೀವು ಬೇರೆಯವ್ರಿಗೆ ಕೊಡಂದ್ರು ಅವರು ಪಾಪ. ನನಗೆ ಇದಾಯ್ತು. ತಗೋ, ಬಿಸಿ ಬಿಸಿ ತಂದು ತಗೋ, ಎದ್ದೇಳಣ್ಣ. ಅಲ್ಲ, ಈಗ ಇಲ್ಲೇ ಮಾಡ್ಕೊಂತೀರಾ? ಇಲ್ಲೇ ಮಾಡ್ಕೊಂತೀರಣ್ಣ? ಇಲ್ಲ, ಆಯ್ತು, ಇದನ್ನು ತಿಂದ್ಬಿಡು, ಹೊಟ್ಟೆ ತುಂಬ್ತದೆ ಇನ್ನು. ಆಮೇಲೆ ಮಾಡ್ತಿದ್ದ. ಅಲ್ಲ, ಅದು ಏನಾಗದ ನನ್ನ ಕಾಲಿಗೆ ಅದು? ಅದು ಹೆಂಗಾಯ್ತು ಫ್ರ್ಯಾಕ್ಚರು?
ಇಲ್ಲ, ಈ ಸಿಪ್ಪಾಗಿ ಬಿದ್ದಿದ್ಯಾ?
ಹಂಗೇಣ? ಇಲ್ಲೇ ಇರ್ತೀರಣ್ಣ? ನಿಮ್ಮ ಫ್ಯಾಮ್ಲಿ ಯಾರು ಇರ್ತಾರ?
ನಮ್ದು ಇಲ್ಲೇ ಫ್ಯಾಮಿಲಿ.
ಆ ಸೈಡ್ ಅಂದ್ರೆ ನೀವು ಮತ್ತೆ ಮನೆಗೆ ಹೋಗಿ ಮಕ್ಕೋಬೋದಲ್ಲ, ಇಲ್ಲೇ ಯಾಕೆ ಇದ್ದೀರಿ?
ಇಲ್ಲ, ಕೆಲಸ ಮಾಡ್ತೀನಿ.
ಕೆಲಸ ಮಾಡ್ತೀರಾ?
ಇಲ್ಲ, ಇವತ್ತೇ ಬಂದು ಮಗ ಇದ್ದು.
ಹಂಗೇನ?
ಸಿಟ್ಟಾಗಿ ಸ್ವಲ್ಪ ಬಂದೆ.
ಹ್ಞೂ.
ಹೋಟ್ಲಾಗ ಮಾಡ್ಕೊಂಡಿದ್ದೆ, ಸ್ವಲ್ಪ ಸಿಟ್ಟಾಗಿ ಬಂದೆ.
ಸಿಟ್ಟಾಗ್ಬಾರ್ದಣ್ಣ. ಮತ್ತೆ ಹೆಂಡ್ತಿ ಮಕ್ಳು ಇರ್ತಾರ ಇಲ್ಲ? ಇದ್ದಾರಾ? ಮತ್ತೆ ಅವ್ರನ್ನ ಬಿಟ್ಕೊಂಡು ನೀನು ಇಲ್ಲಿ ಬಂದ್ರೆ ಹಿಂಗೆ ಮಾಡ್ಕೊಂಡ್ರೆ ಚಲೋ ಕಾಣಿಸ್ತಾ ನಿಮಗೆ?
ಇವತ್ತು ಬಂದು ಮಕ ಇದ್ದು.
ಹಂಗ?
ಇವತ್ತು ಬಂದು ಮಕ ಇದ್ದು.
ಇಲ್ಲಣ್ಣ, ಹೋಗ್ರಿ ಅವ್ರ
ಹೋಟ್ಲಾಗ ಮಕಾನ ಮತ್ತೆ ಬೆಳಗ್ಗೆ ಮತ್ತೆ 5 ಗಂಟೆಗೆ ಹೋಗ್ಬೇಕು ಮತ್ತೆ.
ಮಕ್ಳಿದ್ದಾರಾ? ಮಕ್ಳಿದ್ದಾರಾ?
ಹಾಂ.
ಎಷ್ಟು ಜನ ಇದ್ದಾರ? ಒಬ್ಬಕ್ಕಿದ್ದಾಣ? ಆಯ್ತು, ಹಂಗೆ ಮಾಡಬಾರ್ದು, ಅವ್ರನ್ನ ಬಿಡಬಾರ್ದು. ಅವ್ರಿಗೆ ಶಾಲೆಗೆಲ್ಲ ಓದಿಸ್ಬೇಕಲ್ಲ ನೀವು. ಇಲ್ಲಿ ಬಂದು ನೀವು ಈ ಥರ ಬೇಜಾರು ಮಾಡ್ಕೊಂಡು ಇಲ್ಲಿ ಹಿಂಗೆ.
ಬೇಜಾರಾಗಲ್ಲ, ಅವರೇ ಬೇಜಾರಾಗ್ತಾರ.
ಹಂಗ? ಹಾಂ, ಊಟ ಆಯ್ತಣ್ಣ, ಮಾಡೋಣ. ಏನಣ್ಣ ಇಲ್ಲಿ ಇದ್ದೀರಲ್ಲ, ಈಗ ಇಲ್ಲಿ ಹಾಸಿಗೆ ಹಾಕೊಂಡು ಮಕ್ಕೊಂಡಿರ್ತೀರಲ್ಲ, ಮನೆ ಇಲ್ವಾ ನಿಮ್ಮದು?
ಇಲ್ಲ ಅಣ್ಣ, ನಮ್ದು ಆ ಕಡೆ.
ಆ ಕಡೆ ಅಂದರೆ ಎಲ್ಲಿ ಎಲ್ಲಿ ಇರ್ತೀರಾ?
ಆ ಕಡೆ, ಈ ಕಡೆ ಇದು ಬಳ್ಳಾರಿ.
ಬಳ್ಳಾರಿ. ಇಲ್ಲಿ ಬಂದು ಮತ್ತೆ ಕೆಲಸ ಮಾಡಕ್ಕೆ ಇದ್ದೀರಾ ಮತ್ತೆ ಏನು ಹೆಂಗೆ?
ಏನಿಲ್ಲ, ನಾವು ಹೊಡೆದಿರ್ತಾವಲ್ಲ ಕೊಡ ಬಕೆಟು ಅವ್ರು ರಿಪೇರಿ ಮಾಡು.
ಹ್ಞೂ ರಿಪೇರ್ ಮಾಡವ್ರ. ಊಟ ಆಯ್ತಲ್ಲ?
ಯಾರಂದ್ರೆ ಊರಾಗ ಅಡ್ಡಾಡ್ತೀವಿ, ಕೊಡ ರಿಪೇರಿ ಬಕೆಟ್ ರಿಪೇರಿ ಹೆಲ್ಪಿಂಗ್ ಮಾಡಿ.
ಹಂಗೆ ಹಂಗೆ ಅಣ್ಣ. ಫ್ಯಾಮ್ಲಿ ಇದಾರಲ್ಲ, ಮದುವೆ ಆಗಿದಿಲ್ಲ? ಮದುವೆ ಮ್ಯಾರೇಜ್ ಆಗ್ಯದ?
ಹಾಗೆ ಹಾಗೆ.
ನಿಮ್ಮ ಫ್ಯಾಮ್ಲಿ?
ಫ್ಯಾಮ್ಲಿ ಆ ಕಡೆ ಬಳ್ಳಾರ್ಯಾಗ ಬಿಟ್ಟು ಬಂದಿನಿ ಮನ್ಯಾಗ.
ಹ್ಞೂ ಬಳ್ಳಾರಿ.
ಮನ್ಯಾಗ ಬಿಟ್ಟು.
ಹ್ಞೂ ಅಲ್ಲ, ಅವ್ರನ್ನ ಬಿಟ್ಟು ಕಾಶಿ ಮತ್ತೆ ನೀನು ಈ ಕಡೆ ಇದ್ರೆ ಹೆಂಗ? ಅವ್ರು ಅವ್ರನ್ನ ಅವ್ರು ನೋಡ್ಕೋರು ಯಾರು?
ಏನಂದ್ರೆ ಅವರು ಇವಾಗ ನೋಡು, ನಾನು ಈ ಕಡೆ ಕೊಡ ರಿಪೇರಿ ಬಕೆಟ್ ರಿಪೇರಿ ಅವ್ರಿಗೆ ಹೇಳುದು ಬಂದು ಬರ್ತೀನಿ.
ಹ್ಞೂ ಹಾಂ
ನೀವೆಲ್ಲ ಇರ್ರಿ, ನಾನು ವ್ಯಾಪಾರಕ್ಕೆ ಹೋಗಿ ಬಂದು.
ಹಾಂ ಕರೆಕ್ಟ್ ಮಾಡು, ಊಟ ಮಾಡು. ಬಿಸಿ ಆದ್ ನೋಡು, ಈಗ ತಂದಿನ ತಿನ್ನೋಣ. ಹಾಕ್ಲ? ನಾನು ಹಾಕ್ತೀನಿ.
ಬೇಡ ಬೇಡ.